ಅಸ್ಮಿತೆಯ ಬಂಧುಗಳೇ, ನಮಸ್ಕಾರ. ಈಗ ಸಂಧಿಕ್ರಿಯೆ, ಇದರಲ್ಲಿ ನಾವು ಮುಂದುವರೆದ ಭಾಗವಾಗಿ ಸಂಸ್ಕೃತ ಸಂಧಿಗಳನ್ನು ನೋಡೋಣ. ನಾವು ಈ ಸಂಸ್ಕೃತ ಸಂಧಿಗಳಲ್ಲೂ ಸಂಸ್ಕೃತ ಸ್ವರ ಸಂಧಿಗಳು, ಸಂಸ್ಕೃತ ವ್ಯಂಜನ ಸಂಧಿಗಳು ಇದೆ. ಇದರ ಬಗ್ಗೆ ನೀವು ಹಿಂದಿನ ತರಗತಿಯಲ್ಲಿ ತಿಳ್ ತಿಳ್ಕೊಂಡಿದ್ರಿ. ನಾವೀಗ ಈ ಸಂಸ್ಕೃತ ಸ್ವರ ಸಂಧಿಗಳನ್ನು ಒಂದು ಆಟದ ಮೂಲಕ ಅಥವಾ ಒಂದು ಸಣ್ಣ ಕಥೆಯ ಮೂಲಕ ತಿಳ್ಕೊಳ್ಳೋಣ. ಏನು, ಈಗ ನಾನು ಇಲ್ಲಿ ಆ ಇಂದ ಔವರೆಗೆ ಅ ಆ ಇ ಈ ಉ ಊ ರು A A I O O ಔ ಅಕ್ಷರಗಳನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಅ ಆ ಆ ಅಂದರೆ ದೀರ್ಘಸ್ವರ, ಅ ಹ್ರಸ್ವಸ್ವರ, ಅಣ್ಣ ತಮ್ಮ, ಅಣ್ಣ ತಮ್ಮ, ಅಣ್ಣ ತಮ್ಮ ಈ ರೀತಿ ಅಂದ್ಕೊಳ್ಳೋಣ. ಈಗ ರು ಆದಮೇಲೆ ನಾನೊಂದು ಗೆರೆ ಎಳ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ಮುಂದಿನ ಮುಂದೆ ವಿವರಿಸುವಾಗ ನಿಮಗೆ ಗೊತ್ತಾಗತ್ತೆ. A A I O O ಔ. ಈಗ ಮೊದಲಿಗೆ ನಾವು ಸವರ್ಣ ದೀರ್ಘ ಸಂಧಿ ಇದನ್ನ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಸ ಅಂದರೆ ಜೊತೆಗೆ, ವರ್ಣ ಅಂದರೆ ಅಕ್ಷರ, ದೀರ್ಘ ಜೊತೆಗಿರುವ ಅಕ್ಷರದ ದೀರ್ಘಾಕ್ಷರ ಬಂದಾಗ ಅದು ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರುತ್ತದೆ. ಅಂದರೆ ಅ ಆಕಾರಗಳು ಅಂದರೆ ಪೂರ್ವಪದ ಮತ್ತು ಉತ್ತರ ಪದಗಳಲ್ಲಿ ಅ ಆಕಾರಗಳು ಬಂದಾಗ ಸಂಧಿಕ್ರಿಯೆ ನಡೆದಾಗ ಅಲ್ಲಿ ಆಕಾರ ಬರುತ್ತೆ. ಯಾಕಂದರೆ ಇದು ದೀರ್ಘ ಸ್ವರ, ಈಕಾರ ಊಕಾರ ಇವುಗಳು ಬರುತ್ತೆ. ಉದಾಹರಣೆಗೆ ವಿದ್ಯಾ ಪ್ಲಸ್ ಅಭ್ಯಾಸ. ಇಲ್ಲಿ ಆಕಾರಕ್ಕೆ ಅಕಾರ ಆದೇಶವಾದಾಗ ಇಲ್ಲೇನಾಗಿದೆ? ವಿದ್ಯಾಭ್ಯಾಸ, ಆಕಾರ ಬಂದಿದೆ. ಇ ಈಕಾರ ಗಿರಿ ಇಕಾರ, ಈಶಾ ಈಕಾರ, ಇದಕ್ಕೆ ಗಿರೀಶ ಈಕಾರ ಆದೇಶವಾಗಿ ಬಂದಿದೆ. ಉ ಉ ಗುರು ಪ್ಲಸ್ ಉಪದೇಶ ಗುರೂಪದೇಶ, ಊಕಾರ ಅಂದರೆ ಅಣ್ಣ ತಮ್ಮ, ಅಣ್ಣ ತಮ್ಮ, ಅಣ್ಣ ತಮ್ಮ ಬಂದಾಗ ಆ ಒಂದು ಜವಾಬ್ದಾರಿಯುತವಾಗಿ ಅಣ್ಣ ನಿಂತ್ಕೊತಾನೆ ಇಲ್ಲಿ ಬಂದು. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಗುಣಸಂಧಿ. ಗುಣಸಂಧಿಗೆ ನೋಡಿ, ನಾನೀಗ ಇವ್ರನ್ನೆಲ್ಲ ಅಣ್ಣ ತ ಅಣ್ಣ ತಮ್ಮ ಅಣ್ಣ ತಮ್ಮ ಅಂತ ಹೇಳಿದೆ. ಹಾಗಾದ್ರೆ ಇವರೆಲ್ಲ ಯಾರು? ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಅಂತ. ಅಂದರೆ ಆ ಆಕಾರಗಳಿಗೆ ಈ ಈಕಾರ ಪರವಾದಾಗ ಆ ಆಕಾರಕ್ಕೆ ಆ ಆಕಾರಗಳಿಗೆ ಇ ಈಕಾರ ಪರವಾದಾಗ ಏಕಾರ. ಏನು ಬರುತ್ತೆ? ಏಕಾರ. ನಂತರ ಈ ಈಕಾರ ಆದಮೇಲೆ ಉಳ್ಕೊಂಡಿರೋದು ಉ ಊಕಾರ. ಆ ಆಕಾರಗಳಿಗೆ ಉ ಊಕಾರ ಪರವಾದಾಗ ಓಕಾರ. ಇನ್ನು ನಂತರದ್ದು ಋಕಾರ. ಅ ಆಕಾರಗಳಿಗೆ ಋಕಾರ ಪರವಾದಾಗ ಅರ್ಕಾರ ಆದೇಶವಾಗಿ ಬರುತ್ತೆ. ಅಂದರೆ ದೇವ ಪ್ಲಸ್ ಇಂದ್ರ, ದೇವ ಪ್ಲಸ್ ಇಂದ್ರ ದೇವೇಂದ್ರ, ದೇವ ಪ್ಲಸ್ ಇಂದ್ರ ದೇವೇಂದ್ರ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ನೆಕ್ಸ್ಟು ಮಹಾ ಪ್ಲಸ್ ಋಷಿ ಮಹರ್ಷಿ. ಇಲ್ಲಿದೆ ನೋಡಿ ಮಹರ್ಷಿ. ಅರ್ಥ ಆಗ್ತಿದೆಯಾ? ಆ ಆಕಾರಗಳಿಗೆ ಇ ಈಕಾರ ಪರವಾದಾಗ ಏಕಾರ, ಆ ಆಕಾರಗಳಿಗೆ ಉಕಾರ ಪರವಾದಾಗ ಓಕಾರ, ಆ ಆಕಾರಗಳಿಗೆ ಋಕಾರ ಪರವಾದಾಗ ಅರ್ಕಾರ ಆದೇಶವಾಗಿ ಬಂದರೆ ಅದು ಗುಣಸಂಧಿ. ನಂತರದ್ದು ವೃದ್ಧಿ ಸಂಧಿ. ಇದಿನ್ನೂ ತುಂಬ ಸುಲಭ. ಏನು ಅಂತಂದರೆ ಸಂಧ್ಯಕ್ಷರಗಳು ಈ ಸೌಂಡ್ ಇಲ್ಲಿ ಬರುತ್ತೆ, ಐ ಮತ್ತು ಔ. ಅ ಆಕಾರಕ್ಕೆ ಎ ಐ ಕಾರ ಪರವಾದಾಗ, ಇಲ್ಲೊಂದು ಗೆರೆ ಹೇಳ್ತಿದ್ದೀನಿ, ಇದು ನಂತರದ್ದು. ಈಗ ಇವರೆಲ್ಲ ಅಣ್ಣ ತಮ್ಮಂದಿರು, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಅಂದರೆ ಇವರೆಲ್ಲ ಬೇರೆಯವರು ಇವರು. ಆ ಆಕಾರಗಳಿಗೆ ಎ ಐ ಕಾರ ಪರವಾದಾಗ ಐಕಾರ, ಆ ಆಕಾರಗಳಿಗೆ ಓ ಔಕಾರ, ಓ ಮತ್ತು ಔಕಾರ ಪರವಾದಾಗ ಔಕಾರ ಆದೇಶ ಆದೇಶವಾಗಿ ಬಂದರೆ ಅದು ವೃದ್ಧಿ ಸಂಧಿ. ಏಕ ಪ್ಲಸ್ ಏಕ ಏಕೈಕ, ಜನ ಪ್ಲಸ್ ಐಕ್ಯ ಜನೈಕ, ವನ ಪ್ಲಸ್ ಔಷಧಿ ವನೌಷಧಿ. ಈಗ ವೃದ್ಧಿ ಸಂಧಿ ಇಲ್ಲಿಗೆ ಮುಗೀತು. ನಂತರದ್ದು ಎಣ್ ಸಂಧಿ. ಎಣ್ ಅನ್ ಅನ್ನೋದನ್ನು ಯ ರ ಲ ವ ಈ ಅಕ್ಷರಗಳಿಗೆ ಎಣ್ ಅನ್ನುವಂಥ ಸನ್ನೆಯಿಂದ ಕರೀತಾರೆ. ಇದರಲ್ಲಿ ಲಾ ಅಕ್ಷರಕ್ಕೆ ಬರೋದಿಲ್ಲ. ಈ ಈ ಕಾರ ಬಂದಾಗ ಯಕಾರ, ಉ ಊಕಾರ ಬಂದಾಗ ವಕಾರ, ಋಕಾರ ಬಂದಾಗ ರಕಾರ. ಇಲ್ಲಿ ಅತಿ ಪ್ಲಸ್ ಅಂತ ಅತ್ಯಂತ. ನಾವಿಲ್ಲೆಲ್ಲ ನೋಡಿದ್ವಿ ಆ ಆಕಾರಕ್ಕೆ ಮುಂದುವರೆದ ಭಾಗ ಹಿಂಗಾಗ್ತಿತ್ತು. ಈಗ ಇದು ಉಲ್ಟಾ ಹೀಗೆ ಆಯಿತಾ. ಅತಿ ಪ್ಲಸ್ ಅಂತ ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಮನು ಪ್ಲಸ್ ಆದಿ, ಮನು ಪ್ಲಸ್ ಆದಿ ಮನ್ವಾದಿ. ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ.
ಎಣ್ ಸಂಧಿ. ಇದು ಅರ್ಥ ಆಗಿದೆ ಅನ್ಕೋತೀನಿ. ನಾವು ಇದನ್ನೆಲ್ಲ ಆ ಆಕಾರಕ್ಕೆ ಈ ಕಾರ ಈ ರೀತಿ ಹೋದರೆ, ಮುಂದೆಯಿಂದ ಹೋದರೆ, ಇದಕ್ಕೆ ನಾವೇನು ಮಾಡ್ತಿದ್ದೀವಿ? ಹಿಂದೆಯಿಂದ. ಇಲ್ಲಿ ಅತಿ ಇಕಾರ ಬಂದಿದೆ, ಅದಕ್ಕೆ ನಾವೇನು ಮಾಡಿದೀವಿ? ಅಂತ, ಅತ್ಯಂತ. ಇಲ್ಲಿ ಯ ರ ವ ಬರುತ್ತೆ. ಈ ಈ ಕಾರಕ್ಕೆ ಯ, ಉ ಉ ಕಾರಕ್ಕೆ ವ, ರು ಕಾರಕ್ಕೆ ರ. ಇದು ಯಾವುದು? ಎಣ್ ಸಂಧಿ. ನಂತರ ಸಂಸ್ಕೃತ ವ್ಯಂಜನ ಸಂಧಿಗಳು. ಇದನ್ನು ನಾವು ನೋಡೋದಾದರೆ ಸಂಸ್ಕೃತ ವ್ಯಂಜನಗಳಲ್ಲಿ ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಅಂದರೆ ಪೂರ್ವ ಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮಾಕ್ಷರಕ್ಕೆ ಕ ಚ ಟ ತ ಪಗಳಿಗೆ ಉತ್ತರ ಪದದ ಸ್ವರ ಅಥವಾ ವ್ಯಂಜನ ಸೇರಿದಾಗ ವರ್ಗದ ತೃತೀಯಾಕ್ಷರ ಗ ಜ ಡ ದ ಬ ಆದೇಶವಾಗುತ್ತೆ. ಇದು ಇದನ್ನು ನಾವು ಜ ಬ ಗ ಡ ದ ಶ ಈ ಅಕ್ಷರಗಳನ್ನು ಜಶ್ ಅನ್ನುವಂಥ ಸನ್ನೆಯಿಂದ ಕರಿತೀವಿ. ನಿಮ್ಗೆ ಇಲ್ಲೊಂದು ಸಣ್ಣ ಮಾಹಿತಿ ಏನು, ನಾವಿಲ್ಲಿ ಆದೇಶ ಸಂಧಿಯಲ್ಲಿ ವರ್ಗದ ಪ್ರಥಮಾಕ್ಷರಕ್ಕೆ ಅದೇ ಅಕ್ಷರ ವರ್ಗದ ಮೂರನೇ ಅಕ್ಷರ ಆದೇಶವಾಗಿ ಬರುತ್ತೆ ಅಂತ ಹೇಳಿದೆ. ಆದರೆ ಒಂದು ಗಮನದಲ್ಲಿರಲಿ, ಅಲ್ಲಿ ನಾನು ಹೇಳಿರೋದು ಪೂರ್ವ ಪದ ಮತ್ತು ಉತ್ತರ ಪದ. ಆದರೆ ಉತ್ತರ ಪದದಲ್ಲಿ ಉದಾಹರಣೆಗೆ ಇಲ್ಲಿ ನೋಡಿ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಉತ್ತರ ಪದದಲ್ಲಿ ಕಕಾರ ಬಂದರೆ ಅಲ್ಲಿ ಗಕಾರ ಬಂದಿದೆ. ಆದರೆ ಜಸ್ತ್ವ ಸಂಧಿಯಲ್ಲಿ ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರಗಳು ಅದೇ ಅಕ್ಷರಗಳಿಗೆ ಅದೇ ವರ್ಗದ ಮೂರನೆಯ ಅಕ್ಷರ ಆದೇಶವಾಗಿ ಬಂದಿದೆ. ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಅಚ್ ಪ್ಲಸ್ ಅಂತ ಅಜಂತ, ಷಟ್ ಪ್ಲಸ್ ಆನನ ಷಡಾನನ, ಚಿತ್ ಪ್ಲಸ್ ಆನಂದ ಚಿದಾನಂದ, ಅಪ್ ಪ್ಲಸ್ ಧಿ ಅಬ್ಧಿ, ಸಮುದ್ರಕ್ಕೆ ಅಬ್ಧಿ ಅಂತ ಕರಿತೀವಿ. ಇನ್ನು ನಂತರದ್ದು ಶ್ಚುತ್ವ ಸಂಧಿ. ಪೂರ್ವ ಪದದ ಸಕಾರ ಮತ್ತು ತವರ್ಗ ಅಂದರೆ ತ ತ ದ ಧ ನ ಅಕ್ಷರಕ್ಕೆ ಶಕಾರ ಮತ್ತು ಚವರ್ಗ ಸೇರಿದರೆ ಆಗ ಶಕಾರದ ಶಕಾರ ಮತ್ತು ಚವರ್ಗ ಅಂದರೆ ಚ ಚ ಜ ಜ ನ್ಯ ಅಕ್ಷರಗಳು ಆದೇಶವಾಗಿ ಬರುತ್ತೆ. ಅದು ಶ್ಚುತ್ವ ಸಂಧಿ. ಈಗ ಮನಸ್ ಪ್ಲಸ್ ಶುದ್ಧಿ ಅಂದರೆ ಇಲ್ಲಿ ಸಕಾರಕ್ಕೆ ಶಕಾರ ಇದೆ, ಇಲ್ಲೇನು ಬಂದಿದೆ? ಮನಃಶುದ್ಧಿ.
ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ಪಯಸ್ ಶಯನ ಪಯಶ್ಶಯನ, ಶರತ್ ಚಂದ್ರ ಶರಶ್ಚಂದ್ರ, ಜಗತ್ ಜ್ಯೋತಿ ಜಗಜ್ಯೋತಿ. ಅಂದರೆ ಶ ಚ ಚ ಜ ಜ ನ್ಯ ಛು ಅನ್ನುವಂತಹ ಸೌಂಡ್ ಅಲ್ಲಿ ಬರುತ್ತೆ. ಇನ್ನು ನಂತರದ್ದು ಅನುನಾಸಿಕ ಸಂಧಿ. ಅಂದರೆ ವರ್ಗದ ಪ್ರಥಮಾಕ್ಷರ ಏನಿದೆ ಅದರ ಅದೇ ವರ್ಗದ ಐದನೆಯ ಅಕ್ಷರ ಅನುನಾಸಿಕ ಅಕ್ಷರ ಬರುತ್ತೆ. ಪೂರ್ವ ಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮಾಕ್ಷರಕ್ಕೆ ಅಂದರೆ ಕ ಚ ಟ ತ ಪಗಳಿಗೆ ಉತ್ತರ ಪದದ ಆದಿಯಲ್ಲಿರುವ ಅನುನಾಸಿಕಾಕ್ಷರಗಳು ಸೇರಿ ಸಂಧಿಯಾದಾಗ ಅದೇ ವರ್ಗದ ಅನುನಾಸಿಕಾಕ್ಷರಗಳು ಆದೇಶವಾಗುತ್ತೆ. ವಾಕ್ ಪ್ಲಸ್ ಮಯ ವಾಗ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ, ಷಟ್ ಪ್ಲಸ್ ಮಾಸ ಷಣ್ಮಾಸ, ಸತ್ ಪ್ಲಸ್ ಮಾನ ಸನ್ಮಾನ. ಈಗ ಈ ಅನುನಾಸಿಕ ಅಕ್ಷರಗಳು ಅಂದರೆ ವರ್ಗದ ಐದನೆಯ ಅಕ್ಷರಗಳು ಇಲ್ಲಿ ಬಂದಾಗ ಅದು ಅನುನಾಸಿಕ ಸಂಧಿ. ಇಲ್ಲಿಗೆ ಈ ಸಂಧಿಕ್ರಿಯೆಯ ಎಲ್ಲ ಸಂಧಿಗಳು ವಿವರಣೆ ಮುಗಿದಿದೆ. ನೀವು ಇಲ್ಲಿ ಒಂದನ್ನು ಗಮನಿಸಬೇಕು. ನೀವು ಯಾವಾಗಲೂ ಸಂಧಿಕ್ರಿಯೆ ಮಾಡಬೇಕಂದಾಗ ನೀವು ಮೊದಲಿಗೆ ಸೌಂಡನ್ನು ಗಮನಿಸಬೇಕು. ಆ ಅಕ್ಷರದ ಸೌಂಡ್ ಯಾವ್ದು ಬರ್ತಿದೆ, ಆ ಸ್ವರ ಯಾವುದಿದೆ ಅಂತ. ಯಾವುದು ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ, ಈ ಎರಡೂ ಅಕ್ಷರ ಅದು ಸ್ವರ ವ್ಯಂಜನ ಯಾವುದಾದ್ರೂ ಆಗಿರಲಿ, ಅದರಲ್ಲಿರುವಂತಹ ಸ್ವರದ ಸೌಂಡನ್ನು ನೀವು ಗಮನಿಸಬೇಕು. ಅದು ಯಾವ ವ್ಯಂಜನ ಅಂತ ನೀವು ಗಮನಿಸಬೇಕು. ಈ ಎರಡು ಅಕ್ಷರಗಳನ್ನು ನೀವು ಗಮನಿಸಿದರೆ ನಿಮಗೆ ಅದು ಯಾವ ಸಂಧಿ ಅಂತ ತಿಳ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ಅಂದರೆ ಈ ಸಂಧಿಕ್ರಿಯೆ ಹೇಗೆ ನಮಗೆ ಮಾತನಾಡಲಿಕ್ಕೆ ಹಾಗೂ ಬರವಣಿಗೆ ಬರೀಲಿಕ್ಕೆ ನಮಗೆ ಎಷ್ಟು ಉಪಯೋಗ ಆಗಿದೆ, ಅದೇ ರೀತಿ ನಾವು ಅದನ್ನು ತುಂಬ ಶಿಸ್ತುಬದ್ಧವಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಬಿಟ್ರೆ, ಒಂದು ಸಲ ಕಲ್ತ್ಕೊಂಬಿಟ್ರೆ ಸಾಕು, ನಾವು ಅದನ್ನು ಏನೋ ಕಷ್ಟ ಅಂತ ಅಂದ್ಕೊಳ್ದೆ ಸಂಭ್ರಮದಿಂದ ಕಲಿಬೋದು. ಹಾಗಾಗಿ ನಾನು ಸಂಧಿಗಳನ್ನ ಸಂಭ್ರಮದಿಂದ ಕಲೀರಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ದಯವಿಟ್ಟು ಮುಂದಿನ ಒಂದು ವ್ಯಾಕರಣಾಂಶಗಳನ್ನು ಗಮನಿಸಲಿಕ್ಕೋಸ್ಕರ ನೀವು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.